ಹಾಯ್ ಗೈಡ್ಸ್, ಇಲ್ಲಿ ನೋಡಿ, ನಾವು ಏಡಿ ಹಿಡಿದ ತೋಡಿಂದ. ನೋಡಿ, ದೊಡ್ಡ ದೊಡ್ಡ ಏಡಿಗಳು. 1, 2, 3, 4, 5, 6, 7, 7 ಏಡಿಗಳು ಸಿಕ್ಕಿದ್ದಾವೆ ನೋಡಿ. ಇದರಲ್ಲಿ ಇಟ್ಟದ್ದು, ಇಂಥ ಒಂದು ಬಾಕ್ಸಲ್ಲಿ ಇಟ್ಟು, ಎರಡು ಮೂರು ಬಾಕ್ಸಲ್ಲಿ ಇಟ್ಟು ತೋಡಿನ ಸೈಡಲ್ಲಿ ಕಲ್ಲೆಲ್ಲ ಇಟ್ಟು ಇಡುದು.
ಅಂತ ಒಂದು ಎರಡು ಮೂರು ಅದರ ಒಳಗೆ
ಅದರೊಳಗೆ ವೇಸ್ಟ್ ಎಲ್ಲ ಹಾಕಿ, ಮೀನಿನ ವೇಸ್ಟ್ ಹಾಕಿ ಇಡುದು.
ಮೀನು, ಕೋಳಿ.
ಆಮೇಲೆ ಅದಕ್ಕೆ ತಿನ್ನಲಿಕ್ಕೆ ಬರ್ತವೆ. ಮತ್ತೆ ಪುನಃ ಅದಕ್ಕೆ ಹೊರಗೆ ಬರಲಿಕ್ಕೆ ಆಗುದಿಲ್ಲ. ಇದರಿಂದ, ಈ ಡಬ್ಬದಿಂದ ಹೊರಗೆ ಬರಲಿಕ್ಕೆ ಆಗುದಿಲ್ಲ ನೋಡಿ. ಇದು ಸಣ್ಣ ಡಬ್ಬ, ದೊಡ್ಡ ಡಬ್ಬ ಇಟ್ಟರೆ ಮತ್ತೆ ಕೂಡ ಒಳ್ಳೆಯದು. ದೊಡ್ಡ ದೊಡ್ಡ ಏಡಿಗಳೆಲ್ಲ ಸಿಕ್ಕಿದ್ದಾವೆ. ದೊಡ್ಡ ಡಬ್ಬ ಇಟ್ಟರೆ ದೊಡ್ಡ ಏಡಿ ಸಿಗ್ತದೆ.